Namaste gelati, ನನ್ನ ಹೆಸರು ಗಂಗಾ, ನನ್ನ ಚಾನಲ್ಗೆ ನಿಮ್ಗೆಲ್ಲರಿಗೂ welcome. ಇವತ್ತಿನ ವ್ಲಾಗ್ನಾಗ ನಾನು ಮನೆಯಲ್ಲೇ pregnancy test ಮಾಡ್ಕೊಳಕ ಟೆಸ್ಟ್ ಕಿಟ್ ತೊಗೊಂಡು ಬಂದ್ಬಿಟ್ಟು ಚೆಕ್ ಮಾಡ್ಕೊಂಡಾಗ ಅವಾಗ ಕಿಟ್ ಮೇಲೆ ಬರೋ ರಿಸಲ್ಟಿಂದ ಕೆಲವೊಂದ್ಸಲ ಕೆಲವೊಬ್ಬರಿಗೆ ಕನ್ಫ್ಯೂಷನ್ಸ್ ಆಗ್ತಾವೆ. ಯಾಕಂದ್ರೆ ಅಕಸ್ಮಾತ್ ಎರಡು ಡಾರ್ಕ್ ಪಿಂಕ್ ಲೈನ್ಸ್ ಅಪಿಯರ್ ಆಗಿ ಆಯಿತು ಕಾಣಿಸಿತ್ತಂದ್ರೆ ಏನು ಕನ್ಫ್ಯೂಸ್ ಆಗಲ್ಲ, ಪಾಸಿಟಿವ್ ಅದ ಅಂತ ಅರ್ಥ ಆಗ್ತದ, ಅಂದ್ರೆ ನಮ್ಗೆ ಗರ್ಭಧಾರಣೆ ಆಗ್ಯದಂತ ಅನ್ನ ಗೊತ್ತಾಗ್ತದೆ. ಸೆಕೆಂಡ್ ಏನಂದ್ರೆ ಒಂದೇ ಡಾರ್ಕ್ ಪಿಂಕ್ ಲೈನ್ ಇತ್ತು, ಇನ್ನೂ ಒಂದು ಪಿಂಕ್ ಲೈನ್ ಇದ್ದೇ ಇರಲಿಲ್ಲ ಅಂತಂದ್ರೆ ನೆಗೆಟಿವ್ ಅದ, ಅಂದ್ರೆ ಗರ್ಭಧಾರಣೆ ಆಗಿಲ್ಲ ಅಂತ ಅರ್ಥ ಆಗ್ತದೆ. ಅದೇ ಒಂದು ಡಾರ್ಕ್ ಪಿಂಕ್ ಲೈನ್ ಇತ್ತು, ಇನ್ನೂ ಒಂದು ಮಬ್ಬಾದ ಲೈನ್ ಅಂದ್ರೆ ಮುಸುಕ್ ಮುಸುಕಾಗಿ ಫೇಂಟ್ ಪಿಂಕ್ ಲೈನ್ ಬಂದಿತ್ತಂದ್ರ ಅವಾಗ ಕನ್ಫ್ಯೂಸ್ ಆಗ್ತದ, ಪಾಸಿಟಿವ್ ಅದ ಅಂತ ಅರ್ಥ ಮಾಡ್ಕೋಬೇಕು ಅಥವಾ ನೆಗೆಟಿವ್ ಅದ ಅಂತ ಅರ್ಥ ಮಾಡ್ಕೋಬೇಕು ಅಂತ. ಈ ತರ ಕನ್ಫ್ಯೂಷನ್, ಇದು ಡೌಟ್ ಬಹಳಷ್ಟು ಜನಕ್ಕೆ ಅದ. ಯಾಕಂತಂದ್ರ ನಂದು ಬೇರೆ ಪ್ರೆಗ್ನೆನ್ಸಿ ವಿಡಿಯೋಸ್ ಕೆಳಗ್ನು ಭಾಳ ಜನ ಕಮೆಂಟ್ ಹಾಕಿದ್ರಿ, ಅದರಲ್ಲೂ best time to take a pregnancy test ಅದು ವಿಡಿಯೋ ಮಾಡಿನಲ್ಲ, ಅದ್ರ ಕೆಳಗೆ ಭಾಳ ಜನ ಕಮೆಂಟ್ಸ್ ಹಾಕಿದ್ರಿ, ನಾವು ಟೆಸ್ಟ್ ಮಾಡ್ಕೊಂಡಾಗ ಫೇಂಟ್ ಪಿಂಕ್ ಲೈನ್ ಬಂದದ, ಸೊ ಇದಕ್ಕೆ ನಾವು ಪಾಸಿಟಿವ್ ಅಂತ ತಿಳ್ಕೊಬೇಕೇನು ನೆಗೆಟಿವ್ ಅಂತ ತಿಳ್ಕೊಬೇಕು ಅಂತ ಭಾಳ ಜನ ಕೇಳಿದ್ರಿ. ಸೊ ಅವರಿಗೆಲ್ಲ ಈ ವಿಡಿಯೋ ಮುಖಾಂತರ ನಾನು ರಿಪ್ಲೈ ಮಾಡ್ತಿದ್ದೀನಿ. ಹಾಗಾಗಿ ಈ ಫೇಂಟ್ ಪಿಂಕ್ ಲೈನ್ ಬಂದಾಗ ಪಾಸಿಟಿವ್ ಅನ್ಕೋಬೇಕು, ನೆಗೆಟಿವ್ ಅನ್ಕೋಬೇಕು, ಮತ್ತು ಈ ಫೇಂಟ್ ಪಿಂಕ್ ಲೈನ್ ಯಾಕೆ ಬರ್ತಾವ ಅನ್ನೋದಕ್ಕೆ ಒಂದು ಐದು ರೀಸನ್ಸ್ ಅವ. ಸೊ ಈ ವಿಡಿಯೋ ಪೂರ್ತಿ ನೋಡ್ರಿ, ಅವಾಗ ನಿಮಗೆ ಗೊತ್ತಾಗ್ತದ ಯಾಕೆ ಫೇಂಟ್ ಪಿಂಕ್ ಲೈನ್ ಬಂದದ್ ನಿಮಗ ಅಂತಂತ, ಅಂಡ್ ಪ್ರೆಗ್ನೆಂಟ್ ಆಗಿದ್ದೀರೋ ಇಲ್ಲೋ ಅಂತಾನೂ ಗೊತ್ತಾಗ್ತದ. ಫಸ್ಟ್ ಆಫ್ ಆಲ್ ಏನಂದ್ರ ಈ ಟೆಸ್ಟ್ ಕಿಟ್ ಏನಿರ್ತದಲ್ಲ, ಆ ಕಿಟ್ ಮೇಲೆ ಸಿ ಲೈನ್ ಮತ್ತು ಟಿ ಲೈನ್, ಸಿ ಟಿ ಅಂತ ಬರ್ದಿರ್ತಾರ ನೋಡ್ರಿ. ಅದ್ರಾಗ ಯಾವಾಗೇ ನೀವು ಟೆಸ್ಟ್ ಮಾಡ್ಕೊಂಡಾಗ ಸಿ ಲೈನ್ ಏನಿರ್ತದಲ್ಲ, ಕಂಟ್ರೋಲ್ ಲೈನ್, ಅದು ಯಾವಾಗ್ಲೂ ಡಾರ್ಕ್ ಲೈನ್ ಬಂದೇ ಬರ್ತದ, ಅದು ಡಾರ್ಕ್ ಲೈನ್ ಬಂದೇ ಇರ್ತದ. ಅಕಸ್ಮಾತ್ ಅದು ಸಿ ಲೈನ್ ಏನು ಡಾರ್ಕ್ ಬಂದೇ ಇದ್ದಿದ್ದಿಲ್ಲ ಅಂತಂದ್ರ ಆ ಕಿಟ್ಟೆ ಖರಾಬ್ ಅದ ಅಂತ ಅರ್ಥ, ಆ ಕಿಟ್ ಕರೆಕ್ಟ್ ಇಲ್ಲ, ಬೇರೆ ಕಿಟ್ ಪರ್ಚೇಸ್ ಮಾಡಿ ಅದ್ರಾಗ ಚೆಕ್ ಮಾಡ್ಕೋಬೇಕಂತ ಅರ್ಥ. ಆ ಟಿ ಲೈನ್ ಏನಿರ್ತದಲ್ಲ ಅದು ಟೆಸ್ಟ್ ಲೈನ್, ಅಂದ್ರೆ ನಾವು ಟೆಸ್ಟ್ ಮಾಡ್ಕೊಂಡಾಗ ಪಾಸಿಟಿವ್ ಇದ್ರೆ ಮಾತ್ರ ಅದು ಡಾರ್ಕ್ ಲೈನ್ ಬರ್ತದ, ನೆಗೆಟಿವ್ ಇದ್ರೆ ಬರಂಗೇ ಇಲ್ಲ. ಇದು ಫಸ್ಟೇ ಯಾಕೆ ಹೇಳತ್ತೀನಿ ಅಂದ್ರೆ ಕೆಲವೊಂದ್ಸಲ ಭಾಳ ರೇರ್ ಆಗಿ ಈ ಥರನೂ ಆಗ್ಬೋದು. ಈಗ ನೆಕ್ಸ್ಟ್ ಏನಂದ್ರೆ ನಾನು ಹೇಳಿದೆ ಫೇಂಟ್ ಪಿಂಕ್ ಲೈನ್ ಬರಕ ಐದು ರೀಸನ್ಸ್ ಅವ ಅಂತ. ಫಸ್ಟ್ ರೀಸನ್ ಯಾವ್ದಂದ್ರ ಬಹಳ ಬೇಗನೆ pregnancy test ಮಾಡ್ಕೊಂಡಾಗ ಅವಾಗ ಈ ಟೆಸ್ಟ್ ಕಿಟ್ ಅಲ್ಲಿ ಫೇಂಟ್ ಪಿಂಕ್ ಲೈನ್ ಬರೋ ಚಾನ್ಸಸ್ ಜಾಸ್ತಿ ಇರ್ತದೆ. ಬಹಳ ಬೇಗನೆ ಅಂತಂದ್ರ ನಮ್ದು ನೆಕ್ಸ್ಟ್ ಪೀರಿಯಡ್ ಡೇಟ್ವರೆಗೂ ವೇಟ್ ಮಾಡ್ಲಾರ್ದೇನೆ ಅದ್ರಗಿಂತ ಮುಂಚೆನೆ ಟೆಸ್ಟ್ ಮಾಡ್ಕೊಂಡ್ವಿ ಅಂತಂದ್ರ ಅವಾಗ ಫೇಂಟ್ ಪಿಂಕ್ ಲೈನ್ ಬರ್ತದೆ. ಯಾಕೆ ಹಿಂಗಾಗ್ತದ ಅಂತಂದ್ರ ನಾವು ಪ್ರೆಗ್ನೆಂಟ್ ಆದಾಗ ನಮ್ಮ ಬಾಡಿಯಲ್ಲಿ ಬೀಟಾ ಹೆಚ್ ಸಿ ಜಿ ಅನ್ನೋ ಹಾರ್ಮೋನ್ ಪ್ರೊಡ್ಯೂಸ್ ಆಗ್ತದ. ಆ ಹಾರ್ಮೋನ್ ನಮ್ಮ ಪ್ರೆಗ್ನೆನ್ಸಿ ಹೆಂಗೆ ಮುಂದುವರಿತಾ ಹೋಗ್ತದ ಹಂಗಂಗ ಜಾಸ್ತಿ ಆಕೋತ ಹೋಗ್ತದ. ನಾವು ಯಾವಾಗ ನಮ್ದು ಪೀರಿಯಡ್ ಮಿಸ್ ಆಗೋವರೆಗೂ ವೇಟ್ ಮಾಡ್ಲಾರ್ದೆ ಅದ್ರಗಿಂತ ಮುಂಚೆನೆ ಟೆಸ್ಟ್ ಮಾಡ್ಕೊಂಡಾಗ ಏನಾಗ್ತದ, ಅವಾಗಿನ ಬೀಟಾ ಎಚ್ ಸಿ ಜಿ ಪ್ರೊಡಕ್ಷನ್ ಆಗ್ತಿರ್ತದ, ಅವಾಗಿನ ಸ್ವಲ್ಪ ಸ್ವಲ್ಪ ರೈಸ್ ಆಕೋತ ಹೋಗ್ತಿರ್ತದ. ಸೊ ಅದು ಹಾರ್ಮೋನೇ ಕಮ್ಮಿ ಇದ್ದಾಗ ಅವಾಗೆ ಟೆಸ್ಟ್ ಮಾಡ್ಕೊಂಡಿರ್ತೀವಿ. ಯೂರಿನ್ ಸ್ಯಾಂಪಲಲ್ಲಿ ಆ ಹಾರ್ಮೋನೇ ಡಿಟೆಕ್ಟ್ ಆದ್ರೆ ಮಾತ್ರ ಪಿಂಕ್ ಲೈನ್ ಅಪಿಯರ್ ಆಗ್ತದೆ. ಸೊ ಆ ಹಾರ್ಮೋನ್ ಕಮ್ಮಿ ಡಿಟೆಕ್ಟ್ ಆದಾಗ ಅವಾಗ ಪಿಂಕ್ ಲೈನು ಫೇಡ್ ಅಂದ್ರೆ ಮಬ್ಬಾಗಿ ಕಾಣಿಸ್ತದ, ಫೇಂಟ್ ಪಿಂಕ್ ಲೈನ್ ಕಾಣಿಸ್ತದ. ಹಾಗಾಗಿ ನೀವೇನಾದರೂ ಜಲ್ದಿನೇ pregnancy test ಮಾಡ್ಕೊಂಡಿದ್ರಿ, ನಿಮ್ಮ ಪೀರಿಯಡ್ ಮಿಸ್ ಆಗೋವರೆಗೂ ವೇಟ್ ಮಾಡ್ಲಾರ್ದೇನೆ ಅಂತಂದ್ರೆ ನಿಮ್ದು ಪೀರಿಯಡ್ ಮಿಸ್ ಆಗೋವರೆಗೂ ವೇಟ್ ಮಾಡಿ, ಪೀರಿಯಡ್ ಮಿಸ್ ಆದ ನಂತರ ಒಂದು ನಾಲ್ಕೈದು ದಿನ ಬಿಟ್ಟು ಟೆಸ್ಟ್ ಮಾಡ್ಕೊಂಡಾಗ ಅವಾಗ ಎರಡು ಡಾರ್ಕ್ ಪಿಂಕ್ ಲೈನ್ ಬರ್ತಾವ, ಅವಾಗ ನಿಮಗೆ ಗೊತ್ತಾಗ್ತದ ಪಾಸಿಟಿವ್ ಆಗಿರಿ ಅಂತಂದ. ಸೊ ಇದು ಒಂದು ರೀಸನ್. ನೆಕ್ಸ್ಟ್ ರೀಸನ್ ಯಾವ್ದಂದ್ರ pregnancy test kit ಜೊತೆ ಒಂದು ಇನ್ಸ್ಟ್ರಕ್ಷನ್ಸ್ ಸ್ಲಿಪ್ ಕೊಟ್ಟಿರ್ತಾರೆ ನೋಡ್ರಿ ಸಣ್ಣದ. ಆ ಸ್ಲಿಪ್ಪನ್ನು ನಾವು ಎಷ್ಟೇ ವಿಡಿಯೋಸ್ ನೀವು ಏನು ನೋಡಿದ್ರು ಆ ಸ್ಲಿಪ್ನಾಗ ಇರೋ ಇನ್ಸ್ಟ್ರಕ್ಷನ್ಸ್ ಕರೆಕ್ಟಾಗಿ ನೋಡ್ಬಿಟ್ಟೆ ಆಮೇಲೆ ಟೆಸ್ಟ್ ಮಾಡ್ಕೋಬೇಕು. ಆ ಇನ್ಸ್ಟ್ರಕ್ಷನ್ಸಲ್ಲಿ ಬರ್ದಿರ್ತಾರ, ನೀವು ಟೆಸ್ಟ್ ಮಾಡ್ಕೊಂಡು ಯಾವಾಗ ನಿಮ್ಮ ರಿಸಲ್ಟ್ ಎಷ್ಟು ಟೈಮಲ್ಲೇ ನೋಡ್ಕೋಬೇಕಂತ ಬರ್ದಿರ್ತಾರ. ಅಂದ್ರೆ ಒಂದು ವಿದಿನ್ ಒಂದು ಒಂದೆರಡು ನಿಮಿಷಲ್ಲೇ ಆ ರಿಸಲ್ಟ್ ನೋಡ್ಕೋಬೇಕು. pregnancy test ಮಾಡ್ಕೊಂಡ ತಕ್ಷಣ ಅವಾಗಿಂದ ಅವಾಗೆ ರಿಸಲ್ಟ್ ನೋಡ್ಕೋಬೇಕು. ಟೆಸ್ಟ್ ಮಾಡ್ಕೊಂಡು ಒಂದು ಹತ್ತು ಹದಿನೈದು ನಿಮಿಷ ಬಿಟ್ಟು ಬಂದು ರಿಸಲ್ಟ್ ನೋಡಕತ್ತೀವಿ ಅಂತಂದ್ರೆ ಅವಾಗೂ ಅದು ಫೇಂಟ್ ಪಿಂಕ್ ಲೈನ್ ಬಂದಿರ್ತದೆ. ಸೊ ಟೈಮ್ ಔಟ್ ಆಗಾಗಿಂತ ಮುಂಚೆನೆ ರೀಡ್ ಮಾಡಬೇಕು. ಅದು ಬಿಟ್ಟು ಟೆಸ್ಟ್ ಮಾಡ್ಕೊಂಡು ಬಿಟ್ಟು ಒಂದು ಹದಿನೈದು ಇಪ್ಪತ್ತು ನಿಮಿಷ ಬಿಟ್ಟು ಬಂದು ನೋಡ್ಕೊಂಡ್ರೆ ಅದು ರಾಂಗ್ ಆಗಿ ತೋರಿಸ್ತದೆ ನಮ್ಗೆ, ಫೇಂಟ್ ಪಿಂಕ್ ಲೈನ್ ತೋರಿಸ್ತದ. ಅದಕ್ಕೆ ಇವ್ಯಾಪೊರೇಷನ್ ಲೈನ್ ಅಂತಲೂ ಅಂತಾರೆ. ಅದು ಆ್ಯಕ್ಚುಲಿ ಪಿಂಕ್ ಲೈನ್ ಅಪಿಯರ್ ಆಗಿರಲ್ಲ, ಅದು ಎವಾಪರೇಟ್ ಆಗಿ ಮೂಡಿರೋ ಲೈನ್ ಆಗಿರ್ತದ. ಸೊ ಕೆಲವೊಂದ್ಸಲ ಅದೇ ಪಾಸಿಟಿವ್ ಅಂತಲೂ ಅನ್ಕೊಂಡು ಕನ್ಫ್ಯೂಸ್ ಆಗ್ಬೋದು ಕೆಲವು ಜನ, ಅಥವಾ ಇದು ನೆಗೆಟಿವ್ ಅನ್ಕೋಲು ಏನು ಅನ್ಕೋಲು ಅಂತಲೂ ಗೊಂದಲದಾಗಿರ್ತಾರೆ. ಸೊ ಅಕಸ್ಮಾತ್ ನೀವೇನಾದರೂ ಹಿಂಗೆ ಭಾಳ ತನ ಬಿಟ್ಟು ಆಮೇಲೆ ಬಂದು ರಿಸಲ್ಟ್ ನೋಡತ್ತಿದ್ರಿ ಅಂತಂದ್ರೆ, ಈ ತಪ್ಪು ಮಾಡಿದ್ರಿ ಅಂತಂದ್ರೆ ಮತ್ತೊಂದು ಸಲ ನೆಕ್ಸ್ಟ್ ಡೇ ಅಥವಾ ಇನ್ನೊಂದು ಎರಡು ಮೂರು ದಿನ ಬಿಟ್ಟು ಮತ್ತೊಂದು ಸಲ ಟೆಸ್ಟ್ ಮಾಡ್ಕೋರಿ. ಆಮೇಲೆ ಅವಾಗಿಂದ ಅವಾಗೆ ರಿಸಲ್ಟ್ ನೋಡಬೇಡ್ರಿ. ಅದ್ರ ಮೇಲೆ ಟೈಮ್ನು ಬರ್ದಿರ್ತಾರೆ, ಇನ್ಸ್ಟ್ರಕ್ಷನ್ಸ್ ಎಲ್ಲ ಆ ಸ್ಲಿಪ್ಪಲ್ಲಿ ಎಲ್ಲ ಇರ್ತದ, ಇಷ್ಟ್ರ ಒಳಗೆ ನೋಡ್ಕೋಬೇಕು ಅಂತಂದ. ಭಾಳ ಟೈಮ್ ಗ್ಯಾಪ್ ಮಾಡಬೇಡ್ರಿ, ಅವಾಗಿಂದ ಅವಾಗೆ ನೋಡ್ಕೋರಿ, ಅವಾಗ ನಿಮ್ಗೆ ಕನ್ಫರ್ಮ್ ಆದ ರಿಸಲ್ಟ್ ಗೊತ್ತಾಗ್ತದೆ. ನೆಕ್ಸ್ಟ್ ಎಕ್ಟೋಪಿಕ್ ಪ್ರೆಗ್ನೆನ್ಸಿ ಆದ್ರೆ ಅವಾಗ್ನೂ ಫೇಂಟ್ ಪಿಂಕ್ ಲೈನ್ ಬರ್ತದೆ. ಎಕ್ಟೋಪಿಕ್ ಪ್ರೆಗ್ನೆನ್ಸಿ ಅಂದ್ರೆ ಪ್ರೆಗ್ನೆಂಟ್ ಆಗಿರ್ತೀವಲ್ಲ ನಾವು, ನಮ್ಮ ಗರ್ಭಧಾರಣೆ ಗರ್ಭಕೋಶದಾಗ ಆಗಿರಲ್ಲ, ಅದು ಬಿಟ್ಟು ಫೆಲೋಪಿಯನ್ ಟ್ಯೂಬಲ್ ಆಗಿರ್ತದೆ. ಸೊ ಅಕಸ್ಮಾತ್ ಫೆಲೋಪಿಯನ್ ಟ್ಯೂಬಲ್ ಆಗಿತ್ತು ಅಂತಂದ್ರೆ ಅವಾಗ್ನೂ ನಮ್ಮ ಬಾಡಿಯಲ್ಲಿ beta H C G hormone ಅಷ್ಟೊಂದು ರೈಸ್ ಆಗಿರಲ್ಲ, ಕಮ್ಮಿ ಇರ್ತದ. ಸೊ ಹಾಗಾಗಿ ಆ ಪಿಂಕ್ ಲೈನ್ ಫೇಂಟ್ ಆಗಿ ಬರ್ತದೆ, ಮಬ್ಬಾಗಿ ಕಾಣಿಸ್ತದ. ಸೊ ಈ ಎಕ್ಟೋಪಿಕ್ ಪ್ರೆಗ್ನೆನ್ಸಿ ಆದಾಗ್ನು ಫೇಂಟ್ ಆದ ಪಿಂಕ್ ಲೈನ್ ಅಪಿಯರ್ ಆಗ್ತದೆ. ನೆಕ್ಸ್ಟ್ ರೀಸನ್ ಯಾವ್ದಂದ್ರೆ ಮಿಸ್ಡ್ ಅಬಾರ್ಷನ್. ಮಿಸ್ಡ್ ಅಬಾರ್ಷನ್ ಅಂದ್ರೆ ಪ್ರೆಗ್ನೆಂಟ್ ಆಗಿರ್ತೀವಿ, ಆದ್ರೆ ಅದು ಗ್ರೋತ್ ಆಗಿರಲ್ಲ, ಅಲ್ಲಿಗೆ ಹೋಗಿರ್ತದ, ಬ್ಲೀಡಿಂಗ್ನು ಆಗಂಗಿಲ್ಲ, ಏನೂ ಆಗಂಗಿಲ್ಲ. ಹಾಗಾಗಿ beta H C G hormone ಹೈ ರೈಸ್ ಆಗಿರಲ್ಲ, ಅದು ಕಡಿಮೆ ಇದ್ದಿರ್ತದ. ಹಿಂಗೇನ್ರೆ ಈ ತರ ಅಬಾರ್ಟ್ ಆಗಿತ್ತು, ಮಿಸ್ಡ್ ಅಬಾರ್ಷನ್ ಆಗಿತ್ತು ಅಂದ್ರ ಅವಾಗ್ನು ಟೆಸ್ಟ್ ಕಿಟ್ ಅಲ್ಲಿ ಫೇಂಟ್ ಪಿಂಕ್ ಲೈನ್ ತೋರಿಸ್ತದ. ಇದು ಸೋನೋಗ್ರಫಿ ಮಾಡಿ ನೋಡಿದಾಗೆ ಡಾಕ್ಟರಿಗೆ ಗೊತ್ತಾಗ್ತದ. ಅವರು ಸೋನೋಗ್ರಫಿ ಮಾಡಿ ನೋಡಿದಾಗ ಅವರಿಗೆ ಜೆಸ್ಟೇಷನಲ್ ಸ್ಯಾಕ್ ಅಷ್ಟೇ ಕಾಣಿಸ್ತದ, ಮಗುದೇನು ಕಾರ್ಡಿಯಕ್ ಆಕ್ಟಿವಿಟಿ ಅಥವಾ ಫೀಟಲ್ ಪೋಲ್ ಏನು ಕಾಣಿಸಂಗಿಲ್ಲ, ಬಟ್ ಜೆಸ್ಟೇಷನಲ್ ಸ್ಯಾಕ್ ಕಾಣಿಸ್ತದ ಅಷ್ಟೇ. ಅದರಿಂದ ಅವ್ರಿಗೆ ಗೊತ್ತಾಗ್ತದ ಇದು ಅಬಾರ್ಟ್ ಆಗ್ಯದ, ಮಿಸ್ಡ್ ಅಬಾರ್ಷನ್ ಆಗ್ಯದ. ಅದಕ್ಕೆ ಟೆಸ್ಟ್ ಕಿಟ್ ಅಲ್ಲಿ ಟೆಸ್ಟ್ ಮಾಡ್ಕೊಂಡಾಗ ಫೇಂಟ್ ಪಿಂಕ್ ಲೈನ್ ಬಂದಿತ್ತಂತ. ಈ ತರ ಮಿಸ್ಡ್ ಅಬಾರ್ಷನ್ ಆಗ್ಯದ ನಮಗೆ ಹೆಂಗ್ ಗೊತ್ತಾಗ್ತದ ಅಂತಂದ್ರ, ಈಗ ಟೆಸ್ಟ್ ಕಿಟ್ ಎಲ್ಲ ನೀವು ಕರೆಕ್ಟ್ ಟೈಮಿಗೆ ತೊಗೊಂಡ್ ಬಂದ್ಬಿಟ್ಟು ಎಲ್ಲ ಇನ್ಸ್ಟ್ರಕ್ಷನ್ಸ್ನು ಕರೆಕ್ಟಾಗಿ ಫಾಲೋ ಮಾಡಿಬಿಟ್ಟೆ ಟೆಸ್ಟ್ ಮಾಡ್ಕೊಳತ್ತಿದ್ರಿ, ಅವಾಗನು ಫೇಂಟ್ ಪಿಂಕ್ ಲೈನ್ ಬಂತು. ಆಮೇಲೆ ಇನ್ನೊಂದು ಎರಡು ಮೂರು ದಿನ ಬಿಟ್ಟು ಮತ್ತೆ ಟೆಸ್ಟ್ ಮಾಡ್ಕೊಂಡಾಗ ಮತ್ತನೂ ಫೇಂಟ್ ಪಿಂಕ್ ಲೈನೇ ಬಂದಿತ್ತು ಅಂದ್ರೆ ಈ ಥರ ಆಗಿರ್ಬಹುದೇನೋ ಅಂತ ಗೆಸ್ ಮಾಡ್ಬೇಕಾಗ್ತದ. ಅವಾಗ ನಾವೇ ತಿಳ್ಕೊಂಡು ಜಲ್ದಿ ಡಾಕ್ಟರ್ ಹತ್ರ ಹೋದ್ರ ಅವಾಗ ಸೊನೋಗ್ರಫಿ ಮಾಡಿ ನೋಡಿದಾಗ ಎಲ್ಲ ಕರೆಕ್ಟಾಗಿ ನಮಗೆ ಗೊತ್ತಾಗ್ತದೆ. ನೆಕ್ಸ್ಟ್ ಅಂಡ್ ಲಾಸ್ಟ್ ಯಾವ್ದಂದ್ರೆ ಕೆಮಿಕಲ್ ಪ್ರೆಗ್ನೆನ್ಸಿ ಆದಾಗ್ನು ಟೆಸ್ಟ್ ಕಿಟ್ ಅಲ್ಲಿ ಫೇಂಟ್ ಪಿಂಕ್ ಲೈನ್ ಬರ್ತದೆ. ಕೆಮಿಕಲ್ ಪ್ರೆಗ್ನೆನ್ಸಿ ಅಂತಂದ್ರ ಆಕ್ಚುಲಿ ಇಲ್ಲಿ ನಾವು ಟೆಸ್ಟ್ ಮಾಡ್ಕೋತೀವಿ ಟೆಸ್ಟ್ ಕಿಟ್ ತಗೊಂಡ್ ಬಂದ್ಬಿಟ್ಟು, ಆದ್ರ ಅದ್ರಾಗ ಫೇಂಟ್ ಪಿಂಕ್ ಲೈನು ಬಂದಿರ್ತದ, ಆದ್ರ ಟೆಸ್ಟ್ ಮಾಡ್ಕೊಂಡು ಸ್ವಲ್ಪ ದಿನಕ್ಕ ಪೀರಿಯಡ್ಸ್ ಬಂದ್ಬಿಡ್ತದ. ಸೊ ಇದು ಗೊತ್ತೇ ಆಗಲ್ಲ, ಅರೆ ಫೇಂಟ್ ಪಿಂಕ್ ಲೈನ್ ಬಂದಿತ್ತು ಬಟ್ ಮತ್ತೆ ಪೀರಿಯಡ್ಸ್ ಬಂತು ಅಂತ ಪ್ರೆಗ್ನೆಂಟ್ ಆಗಿಯೋ ಇಲ್ಲೋ ಗೊತ್ತೇ ಆಗಂಗಿಲ್ಲ. ಮತ್ತೊಂದ್ಸಲ ನೋಡ್ಕೊಳಮ್ ನೋಡೋಣ ಅಂತ ಮತ್ತೆ ಟೆಸ್ಟ್ ಮಾಡ್ಕೊಂಡ್ರೆ ಆ ಫೇಂಟ್ ಪಿಂಕ್ ಲೈನು ಹೋಗ್ಬಿಟ್ಟಿರ್ತದ. ಸೊ ಇದಕ್ಕೆ ಕೆಮಿಕಲ್ ಪ್ರೆಗ್ನೆನ್ಸಿ ಅಂತ ಕರೀತಾರ. ನಾವು ಡಾಕ್ಟರ್ ಹತ್ರ ಹೋಗಿ ತೋರಿಸ್ದಾಗೆ ಗೊತ್ತಾಗ್ತದ. ಸೋನೋಗ್ರಫಿ ಎಲ್ಲ ಮಾಡಿ ನೋಡ್ತಾರಲ್ಲ ಡಾಕ್ಟರ್, ಈ ತರ ಆಗ್ಯದ ಅಂತ ಹೇಳಿದಾಗ ಅವಾಗ ಸೋನೋಗ್ರಫಿಯಲ್ಲಿ ಏನೋ ಜೆಸ್ಟೇಷನಲ್ ಸಾಕಾಗ್ಲಿ ಯಾವುದೇ ರೀತಿ ಏನೋ ಕಾಣಿಸಂಗಿಲ್ಲ. ಈ ತರ ಆದಾಗ್ನು ಫೇಂಟ್ ಪಿಂಕ್ ಲೈನ್ ಬರೋ ಚಾನ್ಸಸ್ ಇರ್ತದೆ. ಸೊ ಈ ಐದು ಕಾರಣಗಳಿಂದನೇ ನಮ್ ಟೆಸ್ಟ್ ಕಿಟ್ ಅಲ್ಲಿ ನಮಗ ಟೆಸ್ಟ್ ಮಾಡ್ಕೊಂಡಾಗ ಫೇಂಟ್ ಆದ ಮಬ್ಬಾದ ಪಿಂಕ್ ಲೈನ್ ಬರೋ ಚಾನ್ಸಸ್ ಇರ್ತದ. ಫೈನಲಿ ನಾ ಏನ್ ಕನ್ಕ್ಲೂಡ್ ಮಾಡೋದಂದ್ರ, ನೀವೇನಾದ್ರೂ ನಾ ಮೊದಲನೇ ಎರಡು ಕಾರಣಗಳು ಏನು ಹೇಳದ್ನಲ್ಲ ಅದ್ರಲ್ಲಿ ತಪ್ಪಿದ್ರಂದ್ರ, ಅಂದ್ರ ಭಾಳ ಜಲ್ದಿನೇ ಟೆಸ್ಟ್ ಮಾಡ್ಕೊಂಡಿದ್ರಿ ಪ್ರೆಗ್ನೆನ್ಸಿ ಅಂತಂದ್ರ, ಅಥವಾ ಟೆಸ್ಟ್ ಕಿಟ್ಟಲ್ಲಿರೋ ಇನ್ಸ್ಟ್ರಕ್ಷನ್ಸ್ನ ಕರೆಕ್ಟಾಗಿ ಫಾಲೋ ಮಾಡಿದಿಲ್ಲ ಅಂತಂದ್ರ, ಅದ್ರಲ್ಲಿ ಏನು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿರ್ತಾರ, ಲೈಕ್ ಜಲ್ ಟೈಮ್ ಏನು ಮೆನ್ಷನ್ ಮಾಡಿರ್ತಾರಲ್ಲ ಅಷ್ಟ್ರ ಒಳಗೇನೆ ರಿಸಲ್ಟ್ ನೋಡಿದಿಲ್ಲ ಅಂತಂದ್ರ, ಅಥವಾ ಮುಂಜಾನೆ ಎದ್ಬಿಟ್ಟು ಫಸ್ಟ್ ಯೂರಿನ್ ಸ್ಯಾಂಪಲಿಂದನೇ ಅದು ಟೆಸ್ಟ್ ಮಾಡ್ಕೊಂಡಾಗ ಕರೆಕ್ಟ್ ಕನ್ಫರ್ಮ್ ಆಗಿ ಕರೆಕ್ಟಾಗಿ ಅಕ್ಯುರೇಟ್ ರಿಸಲ್ಟ್ ಬರ್ತದೆ. ಮುಂಜಾನೆ ಮಾಡ್ಕೊಳ್ಳಾರ್ದೇನೆ ಯಾವಾಗ ಬೇಕಾದಾಗ ಮಾಡ್ಕೊಂಡಾಗ್ನು ತಪ್ಪಾಗಿ ಬರೋ ಚಾನ್ಸಸ್ ಇರ್ತದೆ. ಇದಕ್ಕೂ ಒಂದು ಸಪ್ರೇಟ್ ವಿಡಿಯೋ ಮಾಡೀನಿ ನಾನು, ಯಾವಾಗ ಯಾವಾಗ ತಪ್ಪು ರಿಸಲ್ಟ್ ತೋರಿಸ್ತದ ನಮಗದು ಅಂತಂದು. ಅದರದ್ದು ಲಿಂಕ್ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಕೊಟ್ಟಿರ್ತೀನಿ, ಮ್ಯಾಲ್ನೂ ಕೊಟ್ಟಿರ್ತೀನಿ, ಐ ಲಿಂಕ್ನಾಗ ಚೆಕ್ ಮಾಡ್ಕೋಬೋದು. ಸೊ ಕಮಿಂಗ್ ಬ್ಯಾಕ್ ಏನಂದ್ರೆ ಈ ಥರ ಇವೆರಡು ಕಾರಣಗಳನ್ನ ಏನು ಫಸ್ಟ್ ಮೆನ್ಷನ್ ಮಾಡೀನಿ, ಅವರಲ್ಲಿ ನೀವೇನಾದರೂ ತಪ್ಪಿದ್ರಂದ್ರ ಒಂದು ಮೂರ್ನಾಲ್ಕು ದಿನ ಬಿಟ್ಟು ಮತ್ತೊಂದು ಸಲ ಟೆಸ್ಟ್ ಮಾಡ್ಕೋರಿ, ಕರೆಕ್ಟಾಗಿ ಎಲ್ಲ ಫಾಲೋ ಮಾಡಿಕೊಂಡು ನಿಮ್ಮ ಪೀರಿಯಡ್ ಮಿಸ್ ಆಗೋವರೆಗೆ ವೇಟ್ ಮಾಡಿಬಿಟ್ಟು ಆಮೇಲೆ ಕರೆಕ್ಟ್ ಟೈಮಿಗೆ ರಿಸಲ್ಟ್ ನೋಡಿಬಿಟ್ಟು ಚೆಕ್ ಮಾಡ್ಕೊಂಡಾಗ ನಿಮ್ಗೆ ಕರೆಕ್ಟ್ ಆದ ರಿಸಲ್ಟ್ ಸಿಗ್ತದ. ಅದು ಬಿಟ್ಟು ನಾ ಲಾಸ್ಟಲ್ಲಿ ಏನು ಲಾಸ್ಟ್ ತ್ರೀ ಕಾರಣಗಳು ಇದ್ವಲ್ಲ, ಅಂದರೆ ಎಕ್ಟೋಪಿಕ್ ಪ್ರೆಗ್ನೆನ್ಸಿ ಆಗಿರ್ಬೋದು, ಮಿಸ್ಡ್ ಅಬಾರ್ಷನ್ ಆಗಿರ್ಬೋದು ಅಥವಾ ಕೆಮಿಕಲ್ ಪ್ರೆಗ್ನೆನ್ಸಿ ಆಗಿರ್ಬೋದು, ಈ ರೀತಿ ಆದಾಗ ನಮಗೆ ಗೊತ್ತಾಗಂಗಿಲ್ಲ, ಟೆಸ್ಟ್ ಕಿಟ್ಟಲ್ಲಿ ಫೇಂಟ್ ಪಿಂಕ್ ಲೈನೇ ಬಂದಿರ್ತದೆ. ಸೊ ಅವಾಗ ನಾವು ಡಾಕ್ಟರ್ ವಿಸಿಟ್ ಮಾಡೇಬೇಕಾಗ್ತದೆ. ಡಾಕ್ಟರ್ ವಿಸಿಟ್ ಮಾಡಿದಾಗ ಅವರು ಸೋನೋಗ್ರಫಿ ಮಾಡಿ ನೋಡಿದಾಗ ಅವಾಗ ಕನ್ಫರ್ಮ್ ಆಗಿ ಏನಾಗ್ಯದ, ಪ್ರೆಗ್ನೆಂಟ್ ಆಗಿವೋ ಇಲ್ಲೋ, ಆಗಿದ್ರು ಫೆಲೋಪಿಯನ್ ಟ್ಯೂಬಲ್ ಆಗಿದೇನೋ ಅಥವಾ ಕೆಮಿಕಲ್ ಪ್ರೆಗ್ನೆನ್ಸಿ ಆಗ್ಯದೇನೋ ಅಥವಾ ಆಗಿದ್ರು ಅಬಾರ್ಟ್ ಆಗ್ಯದೇನೋ ಅಂತೆಲ್ಲನೂ ಕ್ಲಿಯರ್ ಪಿಕ್ಚರ್ ಗೊತ್ತಾಗ್ಬಿಡ್ತದೆ ನಮಗೆ. ಸೊ ಈ ಫೇಂಟ್ ಪಿಂಕ್ ಲೈನ್ ಯಾಕೆ ಬರ್ತದಂತ ಎಲ್ಲ ಕ್ಲಿಯರ್ ಆಗಿದೆ ಅಂತ ಅನ್ಕೊಂಡಿನಿ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮ್ಗೇನಾದರೂ ಈ ವಿಡಿಯೋ ಲೈಕ್ ಆದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಾಗೆ ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.